ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ Jairamegowda ಕನಕಪುರ. ವೀಕ್ಷಕರೇ, ಇವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇರುವಂಥ ವಿಚಾರ ಯಾವುದು ಅಂತ ಹೇಳೋದಾದರೆ, ಏನು ಇಂದಿನ ಡಿಜಿಟಲ್ ಯುಗದಲ್ಲೂ ಕೂಡ ಚೆಕ್ನ ಬಳಕೆ ಮಾಡ್ತಾ ಇರುವಂಥದ್ದು ಮತ್ತು ಚೆಕ್ಕನ್ನು ನೀಡುವಂಥ ಸಂದರ್ಭದಲ್ಲಿ ಚೆಕ್ಕಿನ ಮೇಲೆ ಏನು Only ಅಂತ ಬರೆಯೋದು ಏಕೆ ಅನ್ನೋದು ಇನ್ನೂ ಕೂಡ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಈ ವಿಚಾರದ ಬಗ್ಗೆ ಗೊತ್ತಿಲ್ಲ. ಈ ವಿಚಾರವನ್ನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ವಿಡಿಯೋವನ್ನು ಅಂದರೆ ನಮ್ಮ ಚಾನಲ್ ವೀಕ್ಷಿಸ್ತಿರುವಂಥ ವೀಕ್ಷಕರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಏನಿವತ್ತು ಬ್ಯಾಂಕ್ ಚೆಕ್ ಮೇಲೆ Only ಅಂತ ಬರೆಯೋದು ಏಕೆ ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಇಂದಿನ ಡಿಜಿಟಲ್ ಯುಗದಲ್ಲೂ ಚೆಕ್ ಬಳಕೆ ಕಡಿಮೆಯಾಗಿಲ್ಲ. Only ಎಂದು ಬರೆಯುವುದು ಕಡ್ಡಾಯವಲ್ಲ, ಆದರೆ ಇದು ಭದ್ರತೆಗೆ ಸಹಾಯಕ. ಚೆಕ್ನಲ್ಲಿ ಈ ಪದಕ್ಕೆ ಇರುವ ಅರ್ಥವನ್ನು ನಾವು ಈ ಮುಂದಿನಂತೆ ನಾವು ನೋಡ್ಬೋದಾಗಿದೆ. ಏನು ಚೆಕ್ನಲ್ಲಿ Only ಅಂತ ಯಾವ ಉದ್ದೇಶಕ್ಕೋಸ್ಕರ ಬರೀತಾರೆ, ಯಾವ ಕಾರಣಕ್ಕೋಸ್ಕರ ಬರೀತಾರೆ ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಮೊದಲನೇದಾಗಿ Only ಅಂತ ಬರೆಯುವುದು ಕಾನೂನುಬದ್ಧ ಕಡ್ಡಾಯವಲ್ಲ. ಅಂದ್ರೆ ಏನು ಚೆಕ್ನಲ್ಲಿ ನಾವು Only ಅಂತ ಲಾಸ್ಟಲ್ಲಿ ಬರಿತೀವಿ, ಇದನ್ನ ಬರೆಯಬೇಕು ಅನ್ನೋದು ಎಲ್ಲೂ ಕೂಡ ಕಾನೂನಿನಲ್ಲಿ ಕಡ್ಡಾಯವಾಗಿಲ್ಲ. ಮತ್ತೆ ಈ ಪದವನ್ನ ಬರೆಯೋದ್ರಿಂದ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಚೆಕ್ನಲ್ಲಿ ಏನು ಮೋಸ ಹೋಗ್ತೀವಿ, ಚೆಕ್ನನ್ನ ಪಡ್ಕೊಂಡಂತ ವ್ಯಕ್ತಿ ಹಣವನ್ನ ಡ್ರಾ ಮಾಡೋ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಹಣವನ್ನ ಬರೆದು ಅವನು ಡ್ರಾನ ಮಾಡ್ಬೋದು. ಅದನ್ನು ತಡೆಗಟ್ಟಲಿಕ್ಕೆ ಅಂದ್ರೆ ಮೋಸದಿಂದ ನಾವು ಮೋಸಕ್ಕೆ ಒಳಗಾಗೋದಂತ ನಾವು ತಡೆಗಟ್ಬೋದಾಗಿದೆ, ಅಂದ್ರೆ ಕಡಿಮೆ ಮಾಡ್ಬೋದಾಗಿದೆ. ಮತ್ತೆ ಚೆಕ್ನಲ್ಲಿ ಇದನ್ನು ಬರೆಯೋದು ತುಂಬಾ ಒಳ್ಳೆ ಅಭ್ಯಾಸ ಆಗಿದೆ. ಕಾರಣ ಏನಪ್ಪಾ ಅಂತ ಹೇಳೋದಾದ್ರೆ, ಏನು ನಾವು ಹಣವನ್ನ ಕೊಟ್ಟಿರ್ತೀವಿ, ಏನು ಚೆಕ್ಕನ್ನು ಕೊಟ್ಟಿರ್ತೀವಿ ಹಣವನ್ನ ಡ್ರಾ ಮಾಡಲಿಕ್ಕೆ, ಅಂತ ಸಂದರ್ಭದಲ್ಲಿ ಅವರು ಇನ್ನೂ ಹೆಚ್ಚಿನ ಹಣವನ್ನ ಅದರಲ್ಲಿ ಬರೆದು ಡ್ರಾನ ಮಾಡಲಿಕ್ಕೆ ಅವಕಾಶ ಆಗೋದಿಲ್ಲ. ಇದು Only ಅನ್ನೋ ಪದವನ್ನ ತಾವು ಚೆಕ್ಕನ್ನು ಕೊಡುವಂಥ ಸಂದರ್ಭದಲ್ಲಿ ಇದನ್ನು ಬಳಕೆ ಮಾಡೋದು ತುಂಬಾ ಒಳ್ಳೆಯದು ಮತ್ತೆ ಸೂಕ್ತವಾಗಿದೆ. ಮತ್ತೆ ಈ ದಿನಗಳಲ್ಲಿ ಬ್ಯಾಂಕಿಂಗ್ ಪೇಮೆಂಟ್ ಎಲ್ಲವೂ ಡಿಜಿಟಲ್ ಆಗುತ್ತಿದ್ದರೂ ಸಹ ಹಲವರು ಚೆಕ್ ಬಳಕೆ ಮುಂದುವರಿಸಿದ್ದಾರೆ. ಕಂಪನಿಗಳ ನಡುವಿನ ಹಣಕಾಸು ವ್ಯವಹಾರಗಳಲ್ಲಿ ಅಥವಾ ದೊಡ್ಡ ಮೊತ್ತದ ಪಾವತಿ ಸಂದರ್ಭಗಳಲ್ಲಿ ಚೆಕ್ ಇನ್ನೂ ಸಹ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ನಾವು ನೋಡ್ಬೋದು, ಇವತ್ತು ಕೂಡ ಚೆಕ್ಕನ್ನು ಏನು ಬೇರೆಯವರು ಕೊಡುವಂಥ ಸಂದರ್ಭದಲ್ಲಿ, ದೊಡ್ಡ ದೊಡ್ಡ ವ್ಯಾಪಾರ ವಹಿವಾಟುಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಕೂಡ ಚೆಕ್ಕನ್ನು ಬಳಕೆ ಮಾಡ್ತಿರುವಂಥದ್ದು ನಾವು ಇಂದಿನ ಡಿಜಿಟಲ್ ಯುಗದಲ್ಲೂ ಕೂಡ ನಾವು ಕಾಣ್ಬೋದಾಗಿದೆ. ಆದರೆ ಚೆಕ್ ಕೂಡ ಇಂದು ಕೂಡ ಒಂದು ವಿಶಿಷ್ಟವಾದ ಸ್ಥಾನಮಾನವನ್ನು ಹಣದ ವ್ಯವಹಾರದಲ್ಲಿ ಹೊಂದಿರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಮತ್ತೆ ಈ ಒಂದಿಯನ್ನು ಏನು ಅಭ್ಯಾಸದಂತೆ ಕೆಲವರು ಚೆಕ್ನಲ್ಲಿ ಮೊತ್ತವನ್ನು ಪದಗಳಲ್ಲಿ ಬರೆದು ಆನಂತರ Only ಎಂಬ ಪದವನ್ನು ಸೇರಿಸುತ್ತಾರೆ. ಇದೊಂದು ಕಾನೂನುಬದ್ಧ ಕಡ್ಡಾಯವಲ್ಲದಿದ್ದರೂ ಭದ್ರತೆಗೆ ಸಹಾಯಕವಾಗಿದೆ. ಇದರಿಂದ ಮೋಸವನ್ನು ತಡೆಯಲು ನಮಗೆ ಸಹಕಾರಿಯಾಗ್ತದೆ. ಉದಾಹರಣೆಗೆ ನೀವು ಐವತ್ತು ಸಾವಿರ ಎಂಬ ಮೊತ್ತದ ಅಂದ್ರೆ ಫಿಫ್ಟಿ ತೌಸಂಡ್ ಎಂದು ಬರೆದು Only ಎಂದು ಸೇರಿಸಿದರೆ ಯಾರು ಅದರಲ್ಲಿ one lakh and fifty thousand ಎಂದು ಮಾರ್ಪಡಿಸಲು ಸಾಧ್ಯವಿಲ್ಲ. ಹಾಗಾಗಿ ಈ ಪದವನ್ನು ಸೇರಿಸುವುದು ಚೆಕ್ ಸುರಕ್ಷಿತವಾಗಿರಿಸಲು ಸಹಾಯಕವಾಗ್ತದೆ.
ಅಂದ್ರೆ ನಾವು ಯಾವುದೇ ಒಂದು ಚೆಕ್ಕನ್ನು ಯಾವುದೇ ಒಬ್ಬ ವ್ಯಕ್ತಿ ಕೊಟ್ಟಂಥ ಸಂದರ್ಭದಲ್ಲಿ ಏನು ಐವತ್ತು ಸಾವಿರ ರೂಪಾಯಿಯನ್ನ ಕೊಡ್ತೀವಿ, ಆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಏನು ಅದನ್ನ ವರ್ಡ್ಸಲ್ಲಿ ನಾವು ಬರೆದಿರ್ತೀವಿ. ಅಂತ ಸಮಯದಲ್ಲಿ ಫಿಫ್ಟಿ ತೌಸಂಡ್ ಅಂತ ಬರೆಯೋದ್ರ ಬದಲಾಗಿ ಫಿಫ್ಟಿ ತೌಸಂಡ್ ರುಪೀಸ್ Only ಅಂತ ಬರೆದ ಸಂದರ್ಭದಲ್ಲಿ ಅವರು ಆ ಚೆಕ್ನಲ್ಲಿ ಮಾರ್ಪಡಿಸಲು ಸಾಧ್ಯವಾಗೋದಿಲ್ಲ. ಅಲ್ಲದೆ ಮೊತ್ತವನ್ನು ಅಂಕೆಯಲ್ಲಿ ಬರುವಾಗ ಸಹ ಕೆಲವೊಂದು ನಾವು ಸಿಂಬಲ್ಗಳನ್ನ ಬಳಕೆ ಮಾಡಬೇಕಾಗುತ್ತೆ. ಉದಾಹರಣೆಗೆ ಐವತ್ತು ಸಾವಿರ ಅಂತ ಏನು ಅಂಕಿನಲ್ಲಿ ಬರಿತೀವಿ, ಅಂಕಿನಲ್ಲಿ ಬರೆದಂಥ ಸಂದರ್ಭದಲ್ಲಿ ಅದಕ್ಕೆ ಕೋಲನ್ ಹಾಕಿ ಒಂದು ಗೆರೆಯನ್ನು ಹಾಕಿ ನಾವು ಬರೆಯೋದ್ರಿಂದ ಏನಾಗುತ್ತದೆ, ಹೇರಳವಾದವನ್ನು ಮೊತ್ತವನ್ನು ಅವರು ಬರೆದು ಸೇ ಮಾರ್ಪಡಿಸೋಕ್ಕೆ ಸಾಧ್ಯವಾಗೋದಿಲ್ಲ. ಇದೊಂದು ಸಣ್ಣ ಜಾಗೃತಿ ಇದ್ದರೂ ಕೂಡ ಇದು ಭವಿಷ್ಯದಲ್ಲಿ ಮೋಸ ಹೋಗುವುದನ್ನು ರಕ್ಷಿಸಲು ನಮಗೆ ಸಹಕಾರಿಯಾಗ್ತದೆ. ಏನು ನಾವು ಬರೆಯುವಂಥದ್ದೊಂದು ಒಂದು ಸಣ್ಣ ಕೆಲಸ ಆಗಿದ್ರು ಕೂಡ, ಆದರೆ ಸಣ್ಣ ಪದವಾಗಿದ್ರು ಕೂಡ ಇದು ಭವಿಷ್ಯದಲ್ಲಿ ಮೋಸ ಹೊಂದಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಅದನ್ನು ನಾವು ನೋಡ್ಬೋದಾಗಿದೆ. ಮತ್ತೆ ಕೆಲವರು ಹೇಳ್ತಾರೆ Only ಎಂದು ಬರೆಯದೆ ಚೆಕ್ಕನ್ನು ನೀಡಿದರೆ ಅದು ಬ್ಯಾಂಕ್ನಲ್ಲಿ ತಿರಸ್ಕಾರ ಆಗುತ್ತದೆ ಎಂಬ ಭಯವನ್ನ ಪಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಚೆಕ್ನಲ್ಲಿ Only ಎಂದು ಬರದೇ ಇರುವಂಥ ಕಾರಣದಿಂದ ಯಾವುದೇ ಕಾರಣಕ್ಕೂ ಚೆಕ್ ಬೌನ್ಸ್ ಆಗೋದಿಲ್ಲ. ಚೆಕ್ ಬೌನ್ಸ್ ಆಗೋದು ಯಾವ ಯಾವ ಸಂದರ್ಭದಿಂದ ನಾವು ನೋಡೋದಾದ್ರೆ, ಏನು ಹಣ ಏನು ಕೊಟ್ಟಿರ್ತೀವಿ ಚೆಕ್ಕು, ಆ ಚೆಕ್ಕನ್ನು ಕೊಟ್ಟಿರುವಂಥ ಖಾತೆಯಲ್ಲಿ ಹಣ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ, ಮತ್ತು ಸಿಗ್ನೇಚರ್ ಹೊಂದಿಕೆ ಆಗದಿರುವಂಥ ಸಂದರ್ಭದಲ್ಲಿ, ಮತ್ತು ನಾವು ಏನು ಬರೆದಿರುವಂಥ ಡೇಟು ಅಂದರೆ ದಿನಾಂಕ ಇರುತ್ತೆ ಅದು ಹೊಂದಿಕೆ ಆಗ ಸರಿಯಾಗಿಲ್ಲದಂಥ ಸಮಯದಲ್ಲಿ ಚೆಕ್ ಬೌನ್ಸ್ ಆಗೋದನ್ನು ನಾವು ಕಾಣ್ಬೋದಾಗಿದೆ. ಯಾವುದೇ ಕಾರಣಕ್ಕೂ Only ಅಂತ ಏನು ಬರೆದಿಲ್ಲ, ಆ ಕಾರಣದಿಂದ ಚೆಕ್ ಬೌನ್ಸ್ ಆಗಿಲ್ಲ ಆಗಿದೆ ಅಂತ ಅನ್ಕೊಳ್ಳೋದು ತುಂಬ ತಪ್ಪು ಕಲ್ಪನೆಯಾಗಿದೆ. ಮತ್ತೆ ಕೊನೆಯದಾಗಿ ನಾವು ತಿಳ್ಕೊಳ್ಳೋದಾದ್ರೆ, ಅಂದರೆ ನಾನು ಹೇಳೋದಾದ್ರೆ, ಚೆಕ್ನಲ್ಲಿ ಈ ಸಣ್ಣ ಪದ ಒಂದು ಭದ್ರತೆಗಾಗಿ ಇದು ಕಾನೂನುಬದ್ಧವಾಗಿಯೇ ಬೇಕಾಗಿಲ್ಲದಿದ್ದರೂ ಹಣದ ವ್ಯವಹಾರದಲ್ಲಿ ಇದು ಜಾಣ ನಡೆಯನ್ನ ಇಡ್ಲಿಕ್ಕೆ ಸಹಕಾರಿಯಾಗ್ತದೆ. ಅಂದ್ರೆ ಏನು ವೀಕ್ಷಕರೇ, ಇವತ್ತು ತಾವು ಏನು ಈ ವಿಡಿಯೋವನ್ನ ನೋಡಿದ್ರಿ, ಇದರಲ್ಲಿ Only ಅನ್ನೋ ಪದವನ್ನ ಯಾವ ಕಾರಣಕ್ಕೆ ಬರ್ತಾರೆ, ಇದು ಕಾನೂನುಬದ್ಧವಾದಿದ್ರು ಕೂಡ ಎಷ್ಟು ನಮಗೆ ಅನುಕೂಲ ಆಗ್ತದೆ ಅನ್ನೋ ವಿಚಾರವನ್ನು ತಮಗೆಲ್ಲ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇದು ತಮ್ಮೆಲ್ಲರೂ ಕೂಡ ಸಹಕಾರಿಯಾಗಿದೆ ಅಂತ ನಾನಾದರೂ ಭಾವಿಸಿದ್ದೀನಿ. ಈ ವಿಡಿಯೋದಿಂದ ತಮಗೆ ಅನುಕೂಲ ಆಗಿದೆ, ಈ ವಿಡಿಯೋದಿಂದ ನನಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ ಅಂತ ತಮ್ಗೇನಾದರೂ ಅನ್ಸಿದ್ರೆ ಈ ವಿಡಿಯೋಗೆ ಇವಾಗಲೇ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ತಮ್ಮೆಲ್ಲ ಸ್ನೇಹಿತರುಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರವನ್ನು ತೆಗೆದುಕೊಂಡು ತಮ್ಮ ಮುಂದೆ ಬರ್ತೀನಿ. ಇಂದಿನ ಸಂಚಿಕೆಯನ್ನ ಮುಕ್ತಾಯ ಮಾಡ್ತೀನಿ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರುಗಳಿಗೆ ತುಂಬು ಹೃದಯದ ಧನ್ಯವಾದಗಳು.